ಅಂಕೆಯಲ್ಲಿದ್ದ ಹೆಣ್ಣು ಮಜ್ಜಿಗೆಯಲ್ಲಿದ್ದ ಬೆಣ್ಣೆ ಕೆಡ್ಡೋಲ್ಲ. ಅರ್ಥ: ಈ ಗಾದೆಯ ಅರ್ಥ ಬಹಳ ಸರಳ. ಅಂಕೆ ಎಂದರೆ ಮಣ್ಣಿನ ಪಾತ್ರೆ. ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಇಟ್ಟ ಹೆಣ್ಣು ಕೆಡುವುದಿಲ್ಲ ಎಂದರ್ಥ. ಹಾಗೆಯೇ ಮಜ್ಜಿಗೆಯಲ್ಲಿ ಇಟ್ಟ ಬೆಣ್ಣೆ ಕೆಡುವುದಿಲ್ಲ ಎಂದರ್ಥ. ಇದರ ಸಾರಾಂಶವೆಂದರೆ ತನ್ನ ಸ್ವಭಾವಕ್ಕೆ ತಕ್ಕಂತೆ ಇರುವ ವಸ್ತುಗಳು ಎಂದಿಗೂ ಹಾಳಾಗುವುದಿಲ್ಲ. ಉದಾಹರಣೆ: ಒಬ್ಬ ವಿದ್ಯಾರ್ಥಿ ಯಾವಾಗಲೂ ಪುಸ್ತಕಗಳನ್ನು ಓದಿ ಅಧ್ಯಯನ ಮಾಡುತ್ತಿದ್ದರೆ ಅವನ ಜ್ಞಾನವು ಹೆಚ್ಚಾಗುತ್ತಲೇ ಇರುತ್ತದೆ. ಇದನ್ನು ಅಂಕೆಯಲ್ಲಿದ್ದ ಹೆಣ್ಣು ಎಂದು ಹೋಲಿಸಬಹುದು. ಒಬ್ಬ ಕುಶಲಕರ್ಮಿ ಯಾವಾಗಲೂ ತನ್ನ ಕೆಲಸದಲ್ಲಿ ನಿಷ್ಠೆಯಿಂದ ಇರುತ್ತಾನೆ. ಅವನ ಕೆಲಸವು ಯಾವಾಗಲೂ ಗುಣಮಟ್ಟದ್ದಾಗಿರುತ್ತದೆ. ಇದನ್ನು ಮಜ್ಜಿಗೆಯಲ್ಲಿದ್ದ ಬೆಣ್ಣೆ ಎಂದು ಹೋಲಿಸಬಹುದು. ವಿವರಣೆ: ಈ ಗಾದೆ ಒಬ್ಬ ವ್ಯಕ್ತಿಯ ಸ್ವಭಾವ ಮತ್ತು ಅವನ ಕೆಲಸದ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಒಬ್ಬ ವ್ಯಕ್ತಿ ತನ್ನ ಸ್ವಭಾವಕ್ಕೆ ತಕ್ಕಂತೆ ಕೆಲಸ ಮಾಡಿದರೆ ಅವನು ಯಾವಾಗಲೂ ಯಶಸ್ವಿಯಾಗುತ್ತಾನೆ ಎಂಬುದು ಈ ಗಾದೆಯ ಸಂದೇಶ. ಇತರ ಮಾಹಿತಿ: ಈ ಗಾದೆ ಕನ್ನಡದ ಜನಪ್ರಿಯ ಗಾದೆಗಳಲ್ಲಿ ಒಂದು. ಇದನ್ನು ವಿವಿಧ ಸಂದರ್ಭಗಳಲ್ಲಿ ಬಳಸಬಹುದು. ಈ ಗಾದೆ ಒಬ್ಬ ವ್ಯಕ್ತಿಯ ಸ್ವಭಾವ ಮತ್ತು ಅವನ ಕೆಲಸದ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ.